ಹರೇ ಶ್ರೀನಿವಾಸ. ಶ್ರೀರಾಮ ರಾಮ ರಾಮೇ ಶ್ರೀರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ರಾಮನ ಈ ಒಂದು ರಾಮನಾಮ ಹೇಳಿದರೆ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಹೇಳಿದಷ್ಟು ಪುಣ್ಯ ಬರ್ತದಂತೆ. ರಾಮದೇವರು ಉಮಾದೇವಿ ಹೇಳಿದಂಥ ಒಂದು ಪವಿತ್ರವಾದ ಮಂತ್ರ ಇದು. ಇಂಥ ರಾಮ ನಡೆದಾಡಿದ ನೆಲದಲ್ಲಿ ನಾವಿದ್ದೇವೆ ಎಂಬುದೇ ನಮ್ಮ ಹೆಮ್ಮೆ. ಇದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನವಿದೆ. ರಾಮ ಲಕ್ಷ್ಮಣರು ಸೀತಾಪಹರಣ ಆದಮೇಲೆ ಸೀತಾ ಹುಡುಕುತ್ತಾ ದಕ್ಷಿಣ ದಂಡಕಾರಣ್ಯಕ್ಕೆ ಬರುತ್ತಾರೆ. ಆಗ ಇಲ್ಲಿ ಕೂಡ್ಲಿಗಿಯಲ್ಲಿ ಹಳ್ಳ ಇತ್ತು. ಇಲ್ಲಿ ಆಹ್ನಿಕ ಮುಗಿಸಿಕೊಂಡು ತಂದೆ ದಶರಥನ ಪಿತೃಕಾರ್ಯ ಮಾಡಿ ರುದ್ರದೇವರನ್ನು ಪ್ರತಿಷ್ಠಾಪಿಸಿದ್ದಾರೆ. ಅವರು ಅಂದು ಮಾಡಿದ ಕುರುಹಾಗಿ ಇಂದಿಗೂ ದೇವಸ್ಥಾನದಲ್ಲಿ ಕಲ್ಲಿನ ಪಿಂಡಗಳಿವೆ. ಶ್ರೀರಾಮ ಪ್ರತಿಷ್ಠಾಪಿಸಿದ್ದರಿಂದ ಇದಕ್ಕೆ ರಾಮಲಿಂಗೇಶ್ವರ ದೇವಸ್ಥಾನ ಎಂದು ಕರೆಯುತ್ತಾರೆ. ಶಿಲಾಶಾಸನಗಳು ಒಡೆದು ಹೋಗಿವೆ. ಎಲ್ಲ ಜನಾಂಗದವರು ನಡೆದುಕೊಳ್ಳುತ್ತಾರೆ. ಶಿವರಾತ್ರಿ, ಕಾರ್ತಿಕೋತ್ಸವ, ಗಣೇಶ ಉತ್ಸವಗಳು ವಿಜೃಂಭಣೆಯಿಂದ ನಡೆಯುತ್ತವೆ. ಶ್ರೀರಾಮಲಿಂಗೇಶ್ವರನ ಗರ್ಭಗುಡಿಯಲ್ಲಿ ಶಿವ, ಪಾರ್ವತಿ, ಕಾರ್ತಿಕೇಯ, ಗಣಪತಿ ವಿಗ್ರಹಗಳಿವೆ. ಬಾವಿ, ಅಶ್ವತ್ಥ, ಬೇವಿನ ಮರ, ನಾಗರ ಕಲ್ಲುಗಳೆಲ್ಲ ಇತ್ತೀಚೆಗೆ ಎಲ್ಲ ಜನಾಂಗದವರು ನಡೆದುಕೊಳ್ಳುತ್ತಾರೆ. ರಾಮ ನಡೆದಾಡಿದ ನಾಡಲ್ಲಿ ನಾವಿದ್ದೇವೆ ಎಂಬುದೇ ನಮಗೆ ತುಂಬ ಹೆಮ್ಮೆಯ ವಿಷಯ. ಹರೇ ಶ್ರೀನಿವಾಸ.